ನಮಸ್ಕಾರ ಗೆಳೆಯರೇ, Dinada Kathe ಚಾನೆಲ್ಗೆ ಸ್ವಾಗತ. ಇವತ್ತಿನ ಕಥೆಯನ್ನು ನೋಡೋಣ.
ಜಾನಕಿ ಕಣ್ಣೀರು ಒರೆಸಿಕೊಂಡಳು. ಲಿಂಗಯ್ಯ ಬಂಡಿ ನಿಲ್ಲಿಸಿ ಓಡಿಬಂದು ಶ್ರೀರಾಮನನ್ನು ಎತ್ತಿಕೊಂಡು, ಅವ್ವ ನಿಧಾನಕ್ಕೆ ಇಳಿಯಿರಿ ಎಂದನು. ಜಾನಕಿ ಬಂಡಿಯಿಂದ ಕೆಳಗಿಳಿದಳು. ಮಗನನ್ನು ಎತ್ತಿಕೊಂಡಳು. ಲಿಂಗಯ್ಯ ನೀನು ಬಾ ಎಂದಳು. ನನ್ನ ಕೈ ಚೀಲ ಕೊಡು, ಅದರೊಳಗೆ ಶ್ರೀರಾಮನಿಗೆ ತಂದ ತಿಂಡಿ, ಹಾಲು ಎಲ್ಲವೂ ಇದೆ ಎಂದಳು. ಅವ್ವ ಅದನ್ನು ನಾನು ಹಿಡ್ಕೊಂಡು ಬರ್ತೀನಿ, ನೀವು ನಡೆಯಿರಿ ಎಂದನು. ಜಾನಕಿ ಮಗನನ್ನು ಎತ್ತಿಕೊಂಡಳು. ತುಂಬಾ ಉರಿ ಬಿಸಿಲು, ಮಗುವಿಗೆ ನೆತ್ತಿ ಸುಡುತ್ತದೆ ಎಂದು, ಲಿಂಗಯ್ಯ ಆ ಕೊಡೆ ಕೊಡು, ತುಂಬಾ ಬಿಸಿಲಿದೆ, ಮಗುವಿನ ನೆತ್ತಿ ಸುಡುತ್ತದೆ ಎಂದಳು. ಅವ್ವ ನಾನೇ ಕೊಡೆ ಹಿಡ್ಕೊಳ್ತೀನಿ, ನೀವು ನಡೆಯಿರಿ ಎಂದು ಕೊಡೆ ಹಿಡಿದನು. ಜಾನಕಿ ಕೊಡೆಯ ನೆರಳಿನಲ್ಲಿ ಬರುತ್ತಿದ್ದಳು. ಜಾನಕಿ ಗಂಗಾಳ ಮದುವೆಗೆ ಬರುತ್ತಿರುವುದನ್ನು ಬಂದ ಊರ ಜನರೆಲ್ಲ ನೋಡುತ್ತಿದ್ದರು. ಅಬ್ಬ ಇವಳನ್ನು ನೋಡ್ರಿ, ದೊಡ್ಡಮನೆ ಯಜಮಾಂತಿ ನೋಡು, ಅವಳು ಎಷ್ಟೊಂದು ಬಂಗಾರ ಹಾಕಿಕೊಂಡವಳೆ, ಚೀಲ ಹಿಡಿದುಕೊಳ್ಳೋಕೆ, ಕೊಡೆ ಹಿಡಿದುಕೊಳ್ಳೋಕೆ ಆಳುಗಳು. ಅಬ್ಬ ದೇವರು ಎಷ್ಟೊಂದು ಶ್ರೀಮಂತಿಕೆ ಕೊಟ್ಟೆ ಬಿಟ್ಟ. ಇಲ್ಲಿ ಯಾವಾಗಲೂ ಚಿಕ್ಕಮ್ಮನ ಬೈಗುಳ ತಿಂದಿಕೊಂಡು ಮುಸುರೆ ತಿಕ್ಕೊಂಡು ಇದ್ಲು. ಈಗ ಇವಳ ಕೈ ಕೆಳಗೆ ಆಳುಕಾಳುಗಳು. ಏನು ಯೋಗ ಬಂತು ನೋಡು ಇವಳಿಗೆ ಅನ್ನುತ್ತಿದ್ದರು. ಜಾನಕಿ ತವರು ಮನೆಗೆ ಬಂದಳು. ನಂಜಪ್ಪ ಗಂಗಾಳ ಗಂಡನ ಸಂಬಂಧಿಕರ ಜೊತೆ ಅಂಗಳದಲ್ಲಿ ಕೂತು ಮಾತನಾಡುತ್ತಿದ್ದ. ಅಲ್ಲೇ ಅಡಿಗೆ ಭಂಡಾರದಲ್ಲಿ ಕೆಲಸ ಮಾಡುತ್ತಿದ್ದ ಬಸಪ್ಪ ಜಾನಕಿಯನ್ನು ನೋಡಿ, ಲೇ ನಂಜಪ್ಪ, ನಿನ್ನ ಮಗಳು ಜಾನಕಿ ಬಂದವಳೇ, ಎಲ್ಲಿದ್ದೀಯಾ, ಬಾರ್ಲಾ ಎಂದನು. ನಂಜಪ್ಪ ಬಸಪ್ಪನ ಮಾತು ಕೇಳಿ ಓಡಿ ಬಂದ. ನೋಡಿದರೆ ಜಾನಕಿ ಬಂದು ನಿಂತಿದ್ದಳು. ನಂಜಪ್ಪನನ್ನು ನೋಡಿ ಜಾನಕಿ ಓಡಿ ಬಂದು ಅಪ್ಪಯ್ಯ ಎಂದು ತಬ್ಬಿಕೊಂಡಳು. ನನ್ನವ್ವ ಹೆಂಗಿದ್ದೀಯಾ, ಹುಷಾರಾಗಿ ಬಂದ್ಯಾ, ದಾರಿಲಿ ಏನಾದರೂ ತೊಂದರೆ ಆಯ್ತೇನವ್ವ ಎಂದು ಕೇಳಿದ. ಇಲ್ಲ ಅಪ್ಪ, ನಾನು ಆರಾಮಾಗಿ ಬಂದೆ ಎಂದಳು. ಮಗಳ ಕೈಲಿದ್ದ ತನ್ನ ಮೊಮ್ಮಗನನ್ನು ಎತ್ತಿಕೊಂಡು ನನ್ನ ಬಂಗಾರ ನನ್ನ ದೊರೆ ಎಂದು ಅಪ್ಪಿ ಮುದ್ದಾಡಿದನು. ಏನವ್ವ ನಿನ್ನ ಗಂಡ ಎಲ್ಲವರೇ ಎನ್ನಲು, ಇಲ್ಲಪ್ಪ ಅವರು ಬರಲಿಲ್ಲ, ಅತ್ತೆಮಗೆ ಹುಷಾರಿಲ್ಲ, ಅವರೊಬ್ಬರನ್ನೇ ಬಿಟ್ಟು ಬರೋಕಾಗಲ್ಲ ಅಂತ ಅವರು ಅಲ್ಲೇ ಅವರೇ. ನಾನು ಲಿಂಗಯ್ಯನ ಜೊತೆ ಬಂದೆ, ಅವರು ಇನ್ನೊಂದಿನ ಬರ್ತಾರಂತೆ ಎಂದಳು. ಸರಿಯಮ್ಮ ಬಾ, ಒಳಗೆ ಬಾ, ಬಾ ಲಿಂಗಯ್ಯ ಎಂದು ಲಿಂಗಯ್ಯನನ್ನು ಕರೆದನು. ಜಾನಕಿ, ಅಪ್ಪ ಗಂಗಾ ಎಲ್ಲಿದ್ದಾಳೆ ಎಂದಳು. ಬಾ ಮಗ, ಅವಳನ್ನು ಒಳಗೆ ತಯಾರಿ ಮಾಡ್ತಿದ್ದಾರೆ ಬಾ ನೀನು ಎಂದು ಅವಳನ್ನು ಗಂಗಾಳಿಗೆ ತಯಾರಿ ಮಾಡುತ್ತಿದ್ದ ಕೋಣೆಗೆ ಕರೆದುಕೊಂಡು ಹೋದನು. ಲಕ್ಷ್ಮಿ, ಗಂಗಾ, ನೋಡ್ರೆ ಇಲ್ಲಿ ಜಾನಕಿ ಬಂದವಳೇ ಎಂದನು. ಗಂಗಾ ಎದ್ದು ಓಡಿ ಬಂದಳು. ಅಕ್ಕ ನಿನ್ನ ನೋಡಿ ಎಷ್ಟು ದಿನ ಆಯಿತು, ನಾವು ಯಾರು ನಿನಗೆ ನೆನಪಾಗಲ್ವೇನೋ ಎಂದಳು. ಲಕ್ಷ್ಮಿ ಬಾ ಜಾನಕಿ ಕುತ್ಕೋ, ಅಳಿಯಂದ್ರು ಬರ್ಲಿಲ್ವೇ ಎಂದಳು. ಇಲ್ಲ ಚಿಕ್ಕಮ್ಮ, ಅತ್ತೆಗೆ ಹುಷಾರಿಲ್ಲ ಅದಕ್ಕೆ ಅವರು ಬಂದಿಲ್ಲ ಎಂದಳು. ಅಲ್ಲಿ ಗಂಗಾಳಿಗೆ ತಯಾರು ಮಾಡಲು ಬಂದಿದ್ದ ಹೆಂಗಸರೆಲ್ಲ ಜಾನಕಿಯನ್ನು ಕಣ್ಣ ರೆಪ್ಪೆ ಮಿಟುಕಿಸದ ಹಾಗೆ ನೋಡುತ್ತಿದ್ದರು.
ಅವಳುಟ್ಟ ಸೀರೆ, ಒಡವೆ, ಅವಳ ಅಂದ ಇವೆಲ್ಲ ಅಲ್ಲಿ ನೆರೆದಿದ್ದ ಹೆಂಗಸರನ್ನು ಮಂತ್ರಮುಗ್ಧರನ್ನಾಗಿಸಿತು. ಬಸಪ್ಪ, ಅವ್ವ ಜಾನಕಿ, ಶ್ರೀರಾಮನನ್ನು ನನಗೆ ಕೊಡು, ನಾನು ಎತ್ತಿಕೊಳ್ಳುತ್ತೇನೆ ಎಂದನು. ಗಂಗಾಳಿಗೆ ಮಂಟಪಕ್ಕೆ ಕರೆತರುವ ಸಮಯವಾಯಿತು. ಹುಡುಗಿಯನ್ನ ಕರ್ಕೊಂಡು ಬನ್ನಿ ಎಂದಿದ್ದಾರೆ, ಹೋಗು ಅವಳನ್ನು ಮಂಟಪಕ್ಕೆ ಕರ್ಕೊಂಡು ಹೋಗು ಎಂದನು. ಬಸಪ್ಪ ಮಾವ, ಸಾವಿತ್ರಿ ಮದುವೆಗೆ ಬಂದಿದ್ದಾಳೆಯೇ ಎಂದು ಕೇಳಿದಳು. ಬಂದಿದ್ದಾಳೆ, ನಿಮ್ಮ ದನದ ಕೊಟ್ಟಿಗೆಯಲ್ಲಿ ಕೂತಿದ್ದಾಳೆ. ಅವಳ ವಿಷಯ ಈಗ ಬೇಡ ಬಿಡು ಎಂದನು. ಜಾನಕಿ ಗಂಗಾಳನ್ನು ಕರೆದುಕೊಂಡು ಮಂಟಪಕ್ಕೆ ಬಂದಳು. ಬಂದಂತ ಜನರೆಲ್ಲ ಮದುಮಗಳನ್ನು ನೋಡುವುದನ್ನು ಬಿಟ್ಟು ಎಲ್ಲರ ಗಮನ ಜಾನಕಿಯ ಮೇಲಿತ್ತು. ಅವಳ ಅಂದ, ಅವಳ ಶೃಂಗಾರ ಅಷ್ಟೊಂದು ಆಕರ್ಷಣೀಯವಾಗಿತ್ತು. ಮಂಟಪದೊಳಗೆ ಬಂದು ಗಂಗಾ ಕುಳಿತುಕೊಂಡಳು. ಶಾಸ್ತ್ರೋಕ್ತವಾಗಿ ಮದುವೆ ನಡೆಯಿತು. ಮದುವೆಗೆ ಬಂದ ಬಂಧು ಬಾಂಧವರು ಮದುಮಕ್ಕಳಿಗೆ ಆಶೀರ್ವಾದ ಮಾಡಿ, ಉಡುಗೊರೆ ಕೊಟ್ಟು, ಊಟ ಮಾಡಿ ಹೊರಟರು. ಜಾನಕಿ ಗಂಗಾಳಿಗೆ ಬಂಗಾರದ ಬಳೆಗಳನ್ನು ಮಾಡಿಸಿಕೊಂಡು ಬಂದಿದ್ದಳು. ಅದನ್ನು ಅವಳಿಗೆ ಹಾಕಿ ಅಕ್ಷತೆ ಹಾಕಿದಳು. ಲಕ್ಷ್ಮಿಗೆ ಬಳೆಗಳನ್ನು ಕಂಡು ಖುಷಿಯಾಯಿತು. ಮದುವೆ ಸಮಾರಂಭ ಮುಗಿಯಿತು. ಗಂಗಾಳನ್ನು ಗಂಡನ ಮನೆಗೆ ಕಳುಹಿಸಿಕೊಟ್ಟರು. ಜಾನಕಿ ಅಪ್ಪ ಸಾವಿತ್ರಿ ಎಲ್ಲಿದ್ದಾಳೆ, ಇಷ್ಟೊತ್ತಾಯಿತು, ಮದುವೆನು ಮುಗಿಯಿತು, ಅವಳು ಮಾತ್ರ ಇಲ್ಲೆಲ್ಲೂ ಬರಲಿಲ್ಲ ಅಂದಳು. ಅಗೋ ಅಲ್ಲಿ ನೋಡು, ಆ ಮರದ ಸಂದಿಯಲ್ಲಿ ಕುಳಿತುಕೊಂಡಿದ್ದಾಳೆ ಎಂದನು. ಜಾನಕಿ ಓಡಿ ಹೋಗಿ ಸಾವಿತ್ರಿಯನ್ನು ತಬ್ಬಿಕೊಂಡಳು. ಇಬ್ಬರು ಜೋರಾಗಿ ಅತ್ತರು. ಜಾನಕಿ, ಏನಾಯಿತು ಸಾವಿತ್ರಿ ನಿನಗೆ ಎಂದಳು. ಸಾವಿತ್ರಿ, ಎಲ್ಲ ನನ್ನ ಹಣೆಬರಹ, ನಾನು ಏನು ಮಾಡಲಿ ಎಂದು ಬಿಕಿ ಬಿಕಿ ಅತ್ತಳು. ಇಬ್ಬರು ಒಬ್ಬರಿಗೊಬ್ಬರು ಸಮಾಧಾನ ಮಾಡಿಕೊಂಡರು. ಸಾವಿತ್ರಿ ಜಾನಕಿಯನ್ನು ಒಮ್ಮೆ ಸರಿಯಾಗಿ ನೋಡಿದಳು. ಮೈತುಂಬಾ ಚಿನ್ನ, ಜರತಾರಿ ಸೀರೆ, ಹಣೆಯಲ್ಲಿ ಕುಂಕುಮ, ಕೆನ್ನೆ ಮೇಲೆ ಅರಿಶಿನ, ಮುಡಿಯಲ್ಲಿ ಹೂವು, ಅವಳು ತುಂಬಾ ಸುಂದರವಾಗಿ ಕಂಡಳು. ಜಾನಕಿ, ನೀನು ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದೆ. ಆ ದೇವರು ನಿನ್ನ ತುಂಬಾ ಚೆನ್ನಾಗಿಟ್ಟಿದ್ದಾನೆ. ನಿನ್ನ ನೋಡಿ ತುಂಬಾ ಖುಷಿಯಾಗ್ತಿದೆ ಎಂದಳು. ಜಾನಕಿ ಸಾವಿತ್ರಿಯನ್ನೊಮ್ಮೆ ನೋಡಿದಳು. ಬಿಳಿ ಸೀರೆ ಉಟ್ಟಿದ್ದಳು. ಕಿವಿ ಓಲೆ ಇರಲಿಲ್ಲ, ಕೈಯಲ್ಲಿ ಬಳೆ ಇಲ್ಲ, ಬೋಳು ಕುತ್ತಿಗೆ, ಯಾವುದೇ ಅಲಂಕಾರವಿಲ್ಲ. ಅವಳನ್ನು ನೋಡಿ ತಬ್ಬಿಕೊಂಡಳು. ಮರುಮಾತೆ ಆಡಲಿಲ್ಲ, ಇಬ್ಬರೂ ಮೌನಿಯಾದರು. ಬಾ, ಮನೆಗೆ ಬಾ, ಯಾಕೆ ಇಷ್ಟು ದೂರ ನಿಂತಿದ್ದೀಯಾ ಎಂದು ಜಾನಕಿ ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಳು. ಈ ಕಥೆಯ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳನ್ನು ಕಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.